ಮಜ್ಜಿಗೆ ಸಾರು ಮಾಡೋದಾತ. ಇದು ಜೋಳದ ನುಚ್ಚು ಅಂದ್ರೆ ನಿನ್ನೆ ನಾವು ಮಾಡ್ಬೇಕು ಅನ್ಕೊಂಡ್ವಿ, ಅತ್ತೆಯರ್ನ ಕೇಳಿದ್ವಿ ಮಾಡಂತಂದ್ರೆ ಜೋಳದ ನುಚ್ಚು ಮಾಡಾಕಿಟ್ಟತಿ. ಬೇಷಂಗೆ ಬೇಯ್ಬೇಕಿದು, ಎಷ್ಟು ಕಳ ಕಳ ಕುದೀತೈತೆ ಅಷ್ಟು ರುಚಿ ಬರ್ತೈತಿ. ಮ್ಯಾಣದಂಗೆ ಆದ್ರೆ ರುಚಿ ಇದೆ ಜೋಳದ ನುಚ್ಚು. ಹಾಂ, ಕೆಲಸ ಆತ ರೇಣಕ್ಕ, ನಿಮ್ದು ಆತ? ಯಾರು ಆಕಿನ ಅನಿಲ ಏನಕ್ಕ ಇತ್ತಾಗೆಲ್ಲ ಅಂಗಡಿ ಹೊಂಟ ಏನ ಇತ್ಲು ಬಕಲ್ದಾಗಿದ್ನೆಲ್ಲ ಒದ್ರಿ ಮಾತಾಡ್ಸಿಲ್ಲಕ್ಕ ನಾವನ. ಹಾಂ ಹಾಂ ಮಜ್ಜಿಗೆ ಸಾರು ಮಾಡೇ ಬಿಟ್ಟೆ ಅಕ್ಕ? ಹ್ಞೂ ಮಾಡಿದೆ, ಮಜ್ಜಿಗೆ ಸಾರು ಮಾಡಿ ಇದನ್ನ ಜೋಳದ ನುಚ್ಚು ಇಟ್ಟೇನಿ, ತಿರುವಿ ಇಟ್ಟೇನಿ, ಅದು ಕಳ ಕಳ ಕುದಿಬೇಕಲ್ಲ, ಹಂಗಾಗಿ ಮತ್ತೆ ತಳ ಹಿಡಿತೈತೆ ಅಂತಂದು ಇಲ್ಲೇ ಕುಂತಿದ್ ನೋಡು. ನಿಂದು ಹೊರೆ ಮುಗಿತಾ ಹೊರಗಿಂದೆಲ್ಲ? ಹ್ಞೂ ಅಕ್ಕ, ಹಕ್ಕಿ ಕಸ ಅದು ಹೊಡೆದು ಶಗಣಿ ತುಂಬಿಟ್ಟು ಬಂದೇನಿ. ಇವರು ತಿಪ್ಪಿಗೆ ಹಾಕ್ತಾರಂತ ಕಣ, ಹಾಕಿ ತಾವ್ ಹೊಲಕ್ಕೆ ಹೋಗಿ ನಾಳ ಅಂತಂದ್ರ ಅಕ್ಕ, ಇದು ಉಂಡ ಹೊಕ್ಕಾರಂತಕ್ಕ ಅವ್ರು. ಇದು ಮಾಮಾರಿಗೆ ಇದನ್ನ ಕಟ್ ಕೊಡ್ಬೇಕಂತಕ್ಕ, ಇವ್ರು ಇಲ್ಲೇ ಉಂಡು ಹೋಗ್ಬಿಡ್ತಾರಂತ. ಹ್ಞೂ ಆತ, ಮುಂಜಾನೆ ರೊಟ್ಟಿ ಮಾಡಿದ್ವಲ್ಲ, ಪಲ್ಯ ಐತೆ, ರೊಟ್ಟಿ ಪಲ್ಯ ಕಟ್ಟಿ ಒಂಚೂರು ನುಚ್ಚು ಒಟ್ಟ ಮಜ್ಜಿಗೆ ಸಾರು ಇಟ್ಟು ಕಳಿಸಿದ್ರ ತಾವು ತಿಂತಾರಲ್ಲೇ, ಹಂಗಾರ ಹೊಲ್ದಾಗ ಊಟ ಮಾಡ್ತಾರ. ಸಾರು ಇಲ್ಲೇ ಉಂಡು ಹೋಕ್ಕಾರಂತ, ಬೇಷ್ ಆತ್ ಬಿಡಂಗಾರ, ಸುಡುದು ನುಚ್ಚು ಸಾರು ಉಂಡು ಹೋಗಲ್ರಕ್ಕ. ಹ್ಞೂ ಅಕ್ಕ, ಮುಂಜಾನೆ ರೊಟ್ಟಿ ಮಾಡಿದ್ವಲ್ಲ ತಿಂದಿದ್ರಕ್ಕ ಅವರು. ಏನು ಮಾಡಿರಿ ಊಟಕ್ಕೆ ಅಂತಂದ್ರೆ ಅದಾನ ಮುಂಜಾನೆದಂದ್ರ, ಇಲ್ರಿ ಅಕ್ಕ ಜೋಳದ ನುಚ್ಚು ಮಜ್ಜಿಗೆ ಸಾರು ಮಾಡಾಕತ್ತಾಳ ಅಂತಂದ್ನೆ. ಹಂಗಾರ ಬಿಸಿಯದ ಉಂಡು ಹೊಕ್ಕಿ ನಾನು ಹಾಕಿ ಬಿಡ ನಂಗೆ ಆಗಿದ್ರ ಅಂದ್ರೆ ಆತನಕ್ಕ ಇನ್ನೊಂಚೂರು ಕುದಿಬೇಕಕ್ಕ, ಇನ್ನೊಂಚೂರು ಬೇಯ್ಬೇಕವಾ ಆಯ್ತಾ, ಅವಸರ ಐತೆ ಅವ್ರದ್ದು ಹೋಗುದು. ಇಲ್ಲಕ್ಕ ಅವ್ರ ಉಂಡು ಹೋಗ್ತಾರಲ್ಲ ಹೊತ್ತಕತ್ತಂತಂದ್ರ ಇನ್ನೊಂಚೂರು ಕುದಿಲಿಲ್ಲ ಅಕ್ಕ, ತಡಿ ಹಂಗಾರ ಹೇಳ್ತೇನಕ್ಕ. ಇರ್ಲ ಅಕ್ಕ, ಅವ್ರು ಬಂದು ಹೇಳಕ್ ಬರ್ತೈತಿ. ಆ ದಿನ ಆಗಿತ್ತ ಇವತ್ತ ರೊಟ್ಟಿ ಬಿಟ್ಟು ಮುಂಜಾನೆ ಏನ್ರ ನಾಷ್ಟ ಮಾಡಿ ಬರೀ ನುಚ್ಚು ಸಾರು ಮಾಡಿದ್ರ ಆತಂತ ಅನ್ಕೊಂಡ್ವಿ. ಇವ್ರು ರೊಟ್ಟಿ ಮಾಡ ಅಂತಂದ್ರೆ ಮತ್ತೆ ಎಲ್ಲ ಉಪ್ಪಿಟ್ಟು ಅವಲಕ್ಕಿ ತಿನ್ನಾಕವಲ್ರ ಇವ್ರ ಗಂಡು ಮಕ್ಳು ಸುಮ್ಮನೆ, ಮತ್ತೆ ಅವ್ರ ಸಂಬಂಧ ಮತ್ತೆ ರೊಟ್ಟಿ ಮಾಡೋದು ಮತ್ತೆ ನಮಗೆಲ್ಲ ನಾಷ್ಟ ಮಾಡ್ಕೋದು ಬಿಡ ಅಂತ ಮುಂಚೆ ರೊಟ್ಟಿ ಮಾಡಿದ್ವಿ. ಅದ್ರ ಸಂಬಂಧ ಯಾಕೆ ಅತ್ತೆಯರ್ನ ಕೇಳಿದ್ನೆ, ಮಾಡುವ ತಿನ್ನಂಗಾಗೈತಿ ಅಂತಂದ್ರೆ ಅವರು ಜೋಳದ ನುಚ್ಚು, ಅದಕ್ಕೆ ಮಾಡಿದ್ರ ತಡಿ ಭಾಳ ದಿನ ಆಗಿತ್ತಲ್ಲ ಮಾಡಿದ್ದೇ ಇಲ್ಲ, ಹೆಂಗೂ ಬಿಸಿಲಿತ್ತಲ್ಲ ತಂಪಿದೆ ಜೋಳದ ನುಚ್ಚು ಮಾಡಿದ್ರ ಆತಂತ ಹೇಳಿ ನಿನ್ನೆ ನೆನೆಸಿಟ್ಟಿದ್ದೆ ರಾತ್ರಿ. ಅದಕ್ಕೆ ಅದನ್ನೆಲ್ಲ ಇದನ್ನ ಮಾಡಿ ಇವು ಹಳ್ಳು ಸಣ್ಣ ಸಣ್ಣ ಇರ್ತಾವ, ಇದನ್ನ ಆಗೋದಿಲ್ಲ, ಮೇಲೆ ತೆಲಿಸಿ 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 ತೆಗಿಬೇಕು ಅವನ್ನೆಲ್ಲ ತೆಗೆದು ಸ್ವಚ್ಛ ಮಾಡಿ ಕೇರ್ತೇವೆ ಬಿಡು, ಆದ್ರೂ ಒಂದೊಂದು ಉಳ್ದಿಡ್ತಾವು. ಹೌದಕ್ಕ, ನುಚ್ಚಿನ್ಯಾಗ ಉಪ್ಪಿಟ್ಟಿನ ನುಚ್ಚಿನ್ಯಾಗ ನೋಡಿದಿಲ್ಲಕ್ಕ, ಸಣ್ಣಗಿರ್ತಾವು, ಇವು ಅಕ್ಕಿ ಆಗಿರ್ತಾವು, ಅವನ್ನೆಲ್ಲ ಹಸನ್ ಮಾಡಿ ಹೆಗ್ರಿಸಿ ನೋಡೇ ಹಾಕುದಕ್ಕ. ಎಷ್ಟ ಸ್ವಚ್ಛ ಮಾಡ್ಯಾವಂದ್ರು ಒಂದು ಮತ್ತೆ ಉಳ್ದ ಬಿಟ್ಟಿರ್ತಾವಕ್ಕ ಹಳ್ಳು. ಇಲ್ಲ ಆತ್ ನೋಡೋದು, ಇಳ್ತೀನಿ ಅನ್ನಾರಿಗೆ ಅದು ಊಟಕ್ಕೆ ಕೊಡ ನೀನು, ಅವ್ರು ಉಂಡು ಹೋಗ್ಲಿ ಅವ್ರಿಗೆ ಅವತ್ತು ನಿಮ್ಮ ಮಾವಾಗ ಕಟ್ಕೊಡೆ ಒಂದು ನಾಲ್ಕು ರೊಟ್ಟಿ ಒಂದಿಟ್ಟು ಪಲ್ಯ ಇಟ್ಟು ಇದೊಟ್ಟು ಮಜ್ಜಿಗೆ ಸಾರು ಇದು ನುಚ್ಚು ಕ ಇದನ್ನ ಕೊಟ್ಟು ಕಳಿಸ್ತಿ ಅವ್ರಿಗೆ. ಯಾರ್ಯಾವೆಲ್ಲ ನೋಡಿ ಬರ್ತೇನೆ ಹೊರಗೆ ಹೋಗಿ, ಅಲ್ಲಿ ಇದಕ್ಕೆ ಗಳಕ್ಕೆ ಹಾಕೊಂಡಿದ್ದೆ ಗಿರ್ಜಾಕರ ಚಿಕಡೆ ಗಳ ಕಟ್ಟ ಅಲ್ಲಕ್ಕಿ ಅಲ್ಲಿ ಹಾಕೊಂಡೀನಿ, ನೋಡಿ ಬರ್ತೇನೆ ತಡಿಯ. ಹ್ಞೂ ಅಕ್ಕ, ಆತ ಅಣ್ಣ ಕಟ್ ಕೊಡ್ತೇನೆ ಅಕ್ಕ. ಏನು ನೋಡುವ ನುಚ್ಚಿಂದ ಹಾಕಿ ಕೊಡು ಅನ್ನಾರಿಗೆ. ಹ್ಞೂ ಅಕ್ಕ, ಹಾಕಿ ಕೊಡ್ತೇನೆ ಅಕ್ಕ.
ನೀಲ ಊಟಕ್ಕೆ ಹಚ್ಚ.
ಹ್ಞೂ ರೀ.
ಊಟ ಮಾಡೋರಾಗ ಅನ್ನಗ ಬುತ್ತಿ ಕಟ್ಟನಿಲ್ಲ.
ಹ್ಞೂ ರೀ ಅಮ್ಮ, ಕಟ್ತೇನೆ.
ಕೊಡ ನಂಗೆ ಹೊತ್ತಾಗೈತಿ.
ರೊಟ್ಟಿ ಹಚ್ಚಲೇನ? ಒಂದು ರೊಟ್ಟಿ ತಿಂದ ಇದನ್ನ ನುಚ್ಚು ತಿಂತೀರೇನ ಏನೋ ನುಚ್ಚು ಸಾರು ಹಾಕೊಡೆ ಬರೀ?
ನುಚ್ಚು ಸಾರು ಅಷ್ಟ ಕೊಡು, ರೊಟ್ಟಿ ಎಲ್ಲ ಮುಂಜಾನೆ ತಿಂದೇನಿ, ನುಚ್ಚು ಸಾರು ಅಷ್ಟ ಕೊಟ್ಬಿಡು.
ಏ ತೋರಿ.
ವೈನಿಯರ್ ಮಾಡ್ಯಾರನ ಸಾರು ಇದು ನುಚ್ಚು?
ಹ್ಞೂ ರೀ ಅಕ್ಕ, ಮಾಡಿ ಅವಡು ತಿಂದು ನೋಡ್ರಿ ಹೆಂಗಾಗೈತಿ. ಮಾಡ್ರಿ, ನೀರು ತುಂಬ್ಕೊಂಬರ್ತೇನೆ.
ನೀರು ಇಲ್ಲೇ ಇಟ್ಟಿರ್ತೇನೆ ನೋಡಿ ತಗೋರಿ.
ಹ್ಞೂ, ಇಲ್ಲ ಅಲ್ಲಿ ಇಟ್ಬಿಡು.
ಆಗೈತ್ರಿ ಮಜ್ಜಿಗೆ ಸಾರು ನುಚ್ಚು?
ಮಸ್ತಾಗೈತೆ ನೋಡು ಮಜ್ಜಿಗೆ ಸಾರು ನುಚ್ಚು, ಭಾರಿ ಮಸ್ತಾಗೈತಿ.
ಆಗೈತೆ ರೀ. ಮತ್ತೆ ಅಕ್ಕ ಕೇಳ್ತಾಳ ಏನಂದ್ರೆ ಅನ್ನಾರ ಅಂತ. ಚಲೋ ಆಗೈತೆ ರೀ?
ಭಾರಿ ಆಗೈತಿ. ಆ ವೈನ್ಯಾರು ಮಸ್ತ್ ಮಾಡ್ತಾರೆ ಮಜ್ಜಿಗೆ ಸಾರು ನುಚ್ಚು, ಭಾರಿ ಮಸ್ತ್ ಆಕತಿ.
ಇದನ್ನ ಹಕ್ಕಿ ಕಸ ಹೊಡೆದು ಇದನ್ನ ಸಗಣಿ ತುಂಬಿಡ ಅಂತಂದ್ರಿ. ಮತ್ತೆ ಒಲವು ಐತದ ತಿಪ್ಪಿಗೆ ಹೋಗಿ ಹಾಕಾಕ ಒಂದಿಟ್ಟು ಚೆಲ್ಲಿ ಇಟ್ಟು ಹೋಗ್ರಿ ಅದನ್ನ ಬುಟ್ಟಿನ. ಮತ್ತೆ ಸಂಜೆ ಮುಂದೆ ಬಂದಿದ್ದು ಅದು ತುಂಬಾಕ್ ಬರ್ತದೆ ಸಗಣಿ ಅದಕ್ಕೆ.
ಚೆಲ್ಲಿನಲ್ಲ, ಚೆಲ್ಲಿ ಬಂದಿಟ್ಟೆ ನೋಡು ಬುಟ್ಟಿ ತೊಳೆದು.
ಹೌದನ್ರಿ, ನಾ ಹೊಳ್ಳಿ ಹೋಗೇ ಇಲ್ಲ. ತುಂಬಿಟ್ಟು ಬಂದೆಲ್ಲ ಹಂಗ ಒಳ ಬಂದು ಅಕ್ಕನ ಜೊತೆ ಮಾತಾಡ್ಕೋತ ಕುಂತೆ. ಮತ್ತೆ ನೀವು ಊಟಕ್ಕೆ ಹಚ್ಚಂದ್ರಿ, ಅದಕ್ಕೆ ನಾ ಚೆಲ್ಲಾರ ಇಲ್ಲ ಅಂತ ಮಾಡಿದ್ದೆ. ಬೇಷ್ ಹತ್ ಬಿಡ್ರಿ. ನಾ ಸಂಜೆ ಮುಂದೆ ಬಂದಿದ್ದದು ತುಂಬಿಟ್ರೆ ಗಾಂವ್ ಆಕತಿ. ಅಟ ಅಟ ತುಂಬಿ ಸ್ವಚ್ಛ ಮಾಡಿಬಿಟ್ರೆ ಮತ್ತೆ ಚೆಲ್ಲಾಕ್ ಬರ್ತೈತಿ. ಸಾರು ಹಾಕ್ಲೇನ್ರಿ ಇನ್ನೊಟ್ಟೆ?
ಬೇಡ ಬಿಡ, ಹಾಕೊಂಡಿದ್ನಾಳ, ನೀರು ತರಕ್ಕೆ ಹೋಗಿದ್ದಲ್ಲ, ಹಾಕೊಂಡೇನಿ ಸಾಕು.
ಹ್ಞೂ ರೀ. ಇದು ಎಲ್ಲಿ ಅಡಿಕೆದ ಅಲ್ಲೇ ಹೊರಗೆ ಐತೆ ನೋಡು ಟೇಬಲ್ ಮೇಲೆ, ತೊಗೊಂಡು ಹೋರಿ. ಮಾವಾರ್ಗೋಸ ಇದನ್ನ ಎಲ್ಲಿ ಅಡಿಕೆ ಅದ ಒಯ್ರಿ.
ಹಾಂ ಹಾಂ ಒಯ್ತೀನಿ. ಇದ್ರಾಗ ಬುತ್ತಿ ಕಟ್ತೀಯಲ್ಲ, ಅದ್ರಾಗ ಇಟ್ಬಿಡು ಎಲ್ಲ.
ಹ್ಞೂ ಹ್ಞೂ ಆಯ್ತು ತೋರಿ.
ನಿಮ್ಮ ಅಪ್ಪಾರು ಫೋನ್ ಹಚ್ಚಿದ್ರು ನಿನ್ನೆ, ಮನಿ ಫೋನಾಗೇನ ಹಚ್ಚಿದ್ರಂತ, ನಿಮ್ಮ ಅವ್ವಾರದ್ದು ಫೋನ್ ಏನೋ ಹತ್ತಲಿಲ್ಲ ಅಂತ. ಯಾಕ್ರಿ ಹಿಂಗೆ ಮನಿ ಫೋನಿಗೆ ಹಚ್ಚಿದ್ವಿ, ಹತ್ ಇದನ್ನು ಹತ್ತಲೇ ಇಲ್ಲ ಅಂತಂದು ಹಚ್ಚಿದ್ರು ಅವರು. ಇಲ್ರಿ ನಾನು ಮನ್ಯಾಗ ಅದೇನೆ ಅಂತ. ನಂಗೆ ದ್ಯಾಸನ ಆಗಿಲ್ಲ, ನಿನ್ನೆ ರಾತ್ರಿ ಲೇಟಾಗಿ ಬಂದ್ನಿಲ್ಲ, ಅದು ಹೊಲ್ದಾಗಿನ ಕೆಲಸ ಮುಗಿಸ್ಬಿಟ್ಟು ಬಸ್ ಸ್ಟ್ಯಾಂಡ್ ಕಡೆ ಹೋದೆ, ದ್ಯಾಸ ಆಗಿದ್ದಿಲ್ಲ ನೋಡು. ಹಚ್ಚಿ ಮಾತಾಡು ನಿಮ್ಮ ಅವ್ವಾರಿಗೆ ಫೋನ್.
ಹ್ಞೂ ರೀ, ಹಚ್ತೇನೆ ನಾಳೆ ಒಟ್ಟು ಹೊರೆ ಅದು ಮುಗಿಲ್ಲ, ಅವರು ಖಾಲಿ ಇರಂಗಿಲ್ಲ ಈಗ, ಅವ್ರದ್ದು ಹೊರೆ ಅದು ಇರ್ತೈತಿ. ಮಧ್ಯಾಹ್ನ ಮ್ಯಾಗ ಹಚ್ತೀನಿ ನಾಳ್ರಿ. ಇದು ಊಟ ಗೀಟ ಮಾಡಿ ನಾವು ಇಲ್ಲ ಸಂಜೆ ಮುಂದೆ ನಾಲ್ಕರ ಸುಮಾರು ಹಚ್ತೀನಿ.
ಹಾಂ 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 ಆಯ್ತಾ. ಇದು ಚಾರ್ಜ್ ಅದು ಇಡ್ರಿ ಅದನ್ನು, ಸ್ವಿಚ್ ಆಫ್ ಆದ್ರೆ ಮತ್ತು ಆತಾಗಿಂದ ಬಂದಿದ್ದು ಫೋನ್ ಇದು ಮಾ ಆಗಂಗಿಲ್ಲ, ಏನಿಲ್ಲ, ಹತ್ತುದಿಲ್ಲ ಅವು.
ಏ ಸ್ವಿಚ್ ಆಫ್ ಇಲ್ಲಿ ಬಿಡ್ರಿ ಫೋನ್, ಒಮ್ಮೊಮ್ಮೆ ಹತ್ತೋದಿಲ್ಲ, ಸಿಗ್ನಲ್ ಬರೋದಿಲ್ಲಲ್ಲ. ಎಷ್ಟು ಮಂದಿ ಕಟ್ಬೇಕ್ರಿ ಬುತ್ತಿ? ಮಾವಾರಿಗೆ ಅಷ್ಟ ಏನ ಮತ್ತೆ ನಿಂಗಪ್ಪ ಜಗದ ಕಟ್ಬೇಕ ಬುತ್ತಿನ?
ಹಂಗಪ್ಪ ಜಗ ಕಟ್ಟು, ಮತ್ತು ಅವ್ರು ತಂದಿರ್ತಾರ ಮನ್ಯಾಗಿಂದ, ಮತ್ತು ಹಂಗೆ ಹೆಂಗೆ ಬಿಟ್ಟು ತಿನ್ನೋದು? ರೊಟ್ಟಿ ಜಾಸ್ತಿ ಕಟ್ಟು, ಪಲ್ಯ ಅದನ್ನು ಒಟ್ಟು ಮಜ್ಜಿಗೆ ಸಾರು ನುಚ್ಚು ಕಟ್ಟು, ಅಲ್ಲಿ ಕೊಡ್ತೇನೆ ಅವ್ರಿಗೆ ಒಂದು ಇಬ್ಬರು ಮಂದಿ ಕಟ್ಟು.
ಹ್ಞೂ ರೀ ಆಯ್ತು ತಡ್ರಿ, ಹೊರಗೈತಿ ಡಬ್ಬಿ ತಂಬರ್ತೇನೆ, ನೀವು ಊಟ ಮಾಡ್ರಿ. ತಡಿ ರಮ್ಯ, ಬರ್ತೇನೆ ತಡಿಯವ, ಬಾಂಡೆ ಭಾಳ ಅದಾವು, ನಾ ತಿಕ್ ಕೊಡ್ತೇನೆ, ನೀ ಬಂಡೆ ತೊಗೊಂಡು ತೊಳಿ ಅಂತ ತಡಿ, ಬರ್ತೇನೆ ಊಟ ಮಾಡೋದಕ್ಕೆ ರಮ್ಯ. ಇಲ್ಲ ಬೇ ವಯಸ್ಸದವು ಎಲ್ಲ ಮುಸುರಿ ತೊಳೆದಿಟ್ಟಿದ್ದ ಐತಿ, ಬಡ ಬಡ ತಿಕ್ಕಿ ತೊಳೆದು ಎಟ್ಟತಕತಿ. ಬೇಡ ಇಷ್ಟೊತ್ತನ ಹೊಲಕ್ಕೆ ಹೋಗಿದ್ದು ಕೆಲಸ ಮಾಡಿ ಬಂದು, ಬೇಡ ಅಣ್ಣ ಎಲ್ಲ ಇದನ್ನ ತಿಕ್ತೇನೆ, ನೀನು ಊಟ ಮಾಡ್ಯವ. ಪಲ್ಯ ಹೆಂಗಾಗಿತ್ತು? ಮಡಿಕೆ ಕಾಳು ಪಲ್ಯ ಚಲೋ ಆಗೈತೆ? ಮಸ್ತ್ ಆಗೈತೆ ಮಡಿಕೆ ಕಾಳು ಪಲ್ಯ, ಭಾರಿ ಆಗೈತಿ. ಇವ ಹೊಲ ಮೆಣಸಿನ್ಕಾಯಿ ಇದ್ವಲ್ಲ, ಅವನ ಒಂದಿಟ್ಟು ಒಂದ್ ಇಟ್ಕೊಂಬಂದ್ ನಾನು ಹುರಿದಿಟ್ಟಿದ್ದೇನೆ ಅವ ನೀನು. ಬೇ ರೊಟ್ಟಿ ಮಾಡಿ ಹಂಚು ಬಿಸಿ ಇತ್ತ, ಹಂಗ ಒಂದು ಐದಾರು ಮೆಣಸಿನ್ಕಾಯಿ ನೀವ ಜೀವದಿರಲ್ಲ, ಅಪ್ಪಾರು ಜೀವಿದ್ರಲ್ಲ, ಹಂಗಾಗಿ ಒಂಚೂರು ಎಣ್ಣೆ ಹಾಕಿ ಹುರಿದು ಒಟ್ಟು ಉಪ್ಪು ಹಾಕಿ ಹಂಗ ಇಳಿ ಬಿಟ್ಟಿದ್ದೆ. ಬೇಷಾಗೈತನ? ಒಳ್ಳೆ ಚಲೋ ಆಗೈತ್ವ, ಮಸ್ತ್ ಆಗೈತಿ. ಕಂಡಪಟ್ಟಿ ಬಾಂಡೆ ಅದ ತಡೆಯವ, ನಾ ತಿಕ್ ಕೊಡ್ತಿದ್ದಿಲ್ಲ, ಕುಂದ್ರ ಈಗ ಊಟ ಅದ ಮಾಡಿ ನೀನು. ಇಲ್ಲಿ ಬಿಡ್ಬೆ, ಹಂಗ ಕುಂತ್ರ ಬ್ಯಾಸರನ ಹಾಕ ತಡಿವ. ಮುಂಜಾನೆ ಹಂಗ ಇದು ನೀವು ಇಲ್ಲೇ ಬಂದು ಊಟ ಮಾಡ್ತೇನೆ ಅಂದಿದ್ದೆ, ಕಡೆಗೆ ಬರೀ ನಾಷ್ಟದ ಮ್ಯಾಗ ಬಿಟ್ಟಿದ್ವಿ. ಮತ್ತು ಅಡಿಗೆ ಅದು ಮಾಡಿ ಬಾಂಡೆ ಅದು ತಿಕ್ಬೇಕಾರೆ ಇನ್ನು ಹೊಳ ಮಳ ನಾಷ್ಟದಷ್ಟ ಏನು ತಿಕ್ಕೋದು ಬಿಡು, ಅಡಿಗೆ ಬರ್ತಾವ ಅಂತ ಹೇಳಿ ಕುಡಿಸಿಟ್ಟೆ ನಾನು. ಭಾಳ ಅದು ಬಾಂಡೆ. ನಾವು ರಾತ್ರಿ ತಿಕ್ಕಿಟ್ಟು ಮಕ್ಕಳಿಲ್ಲ, ಬಾಂಡೆ ಸಾಮಾನು ಬೇಸರ ಮಾಡ್ಕೊಂಡ್ವಿ. ಮತ್ತು ಓಸು ಬಾಂಡೆ ಭಾಳ ಆಗಿದ್ದು ನಿಂಗೆ. ನಾನು ಹಂಗ ಮುಂಜಾನೆ ದೌಡ ಹೋಗ್ಬಿಟ್ಟೆ ಹೊಲಕ್ಕೆ. ಏನ್ ದಿನ ಮಾಡ್ತೀಯಲ್ವೇ ನಾವು ಕಾಲೇಜಿಗೆ ಅದು ಹೋದಾಗ, ಮತ್ತು ಒಮ್ಮೆ ಮನೆ ಮನ್ಯಾಗ ಇರ್ಲಾರ್ದಾಗ ಹೊಲಕ್ಕೆ ಅದು ಹೋದಾಗ ಮಾಡೋದು ಮನ್ಯಾಗಿದ್ದಾಗ. ಅಮ್ಮಗ ಅಜ್ಜಿಗೆ ಊಟ ಕೊಟ್ಟೆ, ನೀ ಊಟ ಮಾಡಿದೇನೆ?
ಹ್ಞೂ ಬೇ, ಮತ್ತು ನೀವು ನಾ ಬರೋದು ಹೊತ್ತಕತಿ, ಅಜ್ಜಗೆ ಅಮ್ಮಗೆ ಊಟಕ್ಕೆ ಕೊಟ್ಟು ನೀವು ಊಟ ಮಾಡಂದಿರಲ್ಲ, ದಾರಿ ಕಾದಕಾದ್ ನಾನು. ಮತ್ತು ಹೊತ್ತ ಅಥವಾ ನಿಮ್ದು ಮುಂಜಾನೆ ನಾಷ್ಟ ಬರೋಬ್ಬರಿ ಹೆಂಗಿದ್ದಿಲ್ಲ, ನಂಗೆ ಒಂದು ಈಟ ಉಪ್ಪಿಡ್ತಿದ್ನೆ, ಅದಕ್ಕೆ ಮತ್ತೆ ರೊಟ್ಟಿ ಅನ್ನ ಸಾರು ಊಟ ಮಾಡಿದ್ನಿ ಬೇ. ಬೇಷ್ ಆತ್ ಬಿಡವ. ನಮ್ಮ ದಾರಿ ಏನು ಕಾಯಕ್ಕೆ ಹೋಗ್ಬಿಡ, ಹೊಲಕ್ಕೆ ಹೋದಾರ ಎಷ್ಟೊತ್ತಾಕತ್ತೆ ಗೊತ್ತಿಲ್ಲ, ಟೈಮಾಗ ಸರಿ ಬರೋದಿಲ್ವ, ಒಮ್ಮೊಮ್ಮೆ ಲೇಟ್ ಆಕತಿ, ಒಮ್ಮೊಮ್ಮೆ ದೌಡ್ ಬರ್ತಿರ್ತೇವಿ. ನೀವು ಊಟ ಮಾಡ್ಬಿಡು, ಮನ್ಯಾಗಿದ್ದೆ ಅಂದ್ರೆ ಅಜ್ಜಗ ಅಮ್ಮಕ್ಕ ಊಟಕ್ಕೆ ಕೊಟ್ಟೆ ನೀವು ಊಟ ಮಾಡ್ಬಿಡು. ಕೆಲಸ ನಡೆಸಿ ಅಲ್ವಾ ರಮ್ಯ? ಏ ಬಾರ್ ಬೇ, ಬಂಡೆ ತಿಕ್ಕಾಕತ್ತಿದ್ನಿ ಬಾ. ಊಟ ಅಮ್ಮ ಆತವ ನಿಮ್ದು? ಆತ ಬೇ. ರಚಿಗೆ ರೊಟ್ಟಿ ತಿನ್ ಬಾ. ತಡಿ ಹೊಸ ಮಿತ್ರ ಕುಂದಿರ್ತಾನಿ. ರಚಿಗೆ ಊಟ ಮಾಡ್ಬಾ, ಒಂದು ರೊಟ್ಟಿ ತಿನ್ ಬಾ. ಬಾ ಮಂದಾಗ್ಲಿವ, ನಾನು ಊಟ ಮಾಡಿದ್ ನೋಡು. ಊಟ ಮಾಡಿ ಅಲ್ಲಿ ಮ್ಯಾಗ ಆಕಿನೂ ಇಲ್ಲ ಸೊಸಿ, ಆಕಿನೂ ಊರಿಗೆ ಹೋಗ್ಯಾಳ, ಆಕಿನೂ ಊರಿಗೆ ಹೋಗ್ಯಾಳ, ಸೀಗೆ ಉಣಿ ಹೋಗಿ ಎರಡು ಹೋಗ್ಯಾಳ ನೋಡು ಊರಿಗೆ. ಇದನ್ನ ಮತ್ತೆ ಇಲ್ಲಿ ಅಡುಗೆ ಮಾಡ್ಕೊಂಡು ಹೋಗಿ ಅವ್ನು ಕೊಟ್ಟು ಬಂದೆ ಊಟಕ್ಕೆ. ಬರೋರಾಗ ಕಾಲು ವಾ ಸೇರ್ತಾವ ನೋಡು ದೂರ ಒಂದು ಮನಿ. ಬಂದಿಲ್ಲನೇ ಅಕ್ಕ? ಇನ್ನೂ ಬಂದಿಲ್ಲ ನೋಡು. ಸೀಗೆ ಉಣಿ ಮುಗುದು ಯಾವ ದಿನ ಆತು. ನಿಂದ್ರಬೇಡ್ರಿ ವಾ ಬರ್ರಿ, ಇದು ಸೀಗೆ ಉಣಿ ಇದನ್ನ ಮುಗಿಸ್ಕೊಂಡಂತ ನಾ ಹೇಳೇನಿ, ಇನ್ನೂ ಬಂದಿಲ್ಲ ನೋಡು. ಈಗ ಹಬ್ಬ ಐತಿ, ಕಾಲಾಗ ಮನಿ ಸ್ವಚ್ಛ ಮಾಡ್ಬೇಕು. ಯಾವಾಗ ಬರ್ತಾರ ನಾವು ಬಂದವರ ಮಾಡುವಾರ, ಯಾವಾಗ ಯಾಕೆ ಮಾಡ್ಕೊಳ್ರಕ್ಕ. ನಮ್ದೇನು ಮಾಡೋದು, ಅಡುಗೆ ಮಾಡೋದು, ಇದು ಎರಡು ಅರ್ಬಿ ಹೋಗೋದು ಹಾಕೋದು, ಎರಡು ಎರಡು ಬಂಡೆ ತಿಕ್ಕೋದ ಕುಂದ್ರದು. ನಮ್ಗೆ ನೀಗುದಿಲ್ವಾ ಮನೆ ಸ್ವಚ್ಛ ಮಾಡೋದು ಮಾಡೋದು ಎಲ್ಲಿ ನೀಗ್ತತಿ? ಅಯ್ಯವ ನಮ್ಮಂತರ ಒದ್ದಾಡ್ತೇವಿ, ನೀವೇನು ಮಾಡ್ತೀವಿ ಸಿಗೋ ಮನೆ ನೀಗ್ತತೆ ಮಾಡೋದು ನಿಗುದಿಲ್ಲ. ಸ್ವಚ್ಛ ಮಾಡೋದು ಅದು ಎಲ್ಲಿ ನೀಗ್ತತಿ? ಅವೆಲ್ಲ ಸಾಮಾನ್ಯ ಎತ್ತಿಡ ತಿಕ್ಕ ಅವೆಲ್ಲ ಹಾಕವನ, ರಗಡ್ ಬಾಂಡೆ ಇರ್ತಾವ, ಅರಿ ಬಿರ್ತಾವ, ಹಾಸಿಗೆ ಅಂತ ಇರ್ತಾವು, ಎಲ್ಲಿ ಸ್ವಚ್ಛ ಮಾಡೋದಾಕತಿ? ಬೇಕಾವ ಬಂದ್ ಮಾಡ್ತಾಳ ಆಕಿ ವಿದ್ಯಾವ, ಕೈಯಾಗ ಅದು ಕಾಯಿ ಜಗ್ ಹರ್ತದ ಮಾಡ್ತಾಳ ಕೆಲಸ. ಏನು ಹೊಡೆದಿಟ್ಟು ಒಂದ್ ದಿನದಾಗೆಲ್ಲ ಮುಗಿಸೋಗಿತಾ ಇದು ಅದ ಆಕಿ ಚ ಮಾಡ್ತಾ ಹಂಗೇನು ಇದನ್ನ ಬೇಸರ ಮಾಡ್ಕೋದಿಲ್ಲ ಹೊರೇನ. ಆಕಿ ಎಲ್ಲ ಮಾಡ್ತಾಳ, ಅಕ್ಕಿ ಮಾಡೋದಿಲ್ಲ ಇವ ಆಚೆ ಕಡೆ ಇದು ಅದು ಜಗ್ಗ ನಿರ್ವಹಣೆ ಅದಾಳ, ಏನು ಮಾಡೋದಿಲ್ಲ ನೋಡು. ಯಾರ ಒಬ್ರು ಹಿಂದೆ ಇವ್ರಿಗೆ ತಮ್ಮ ಮನೆ ಬಾಳೆ ತಾವು ಮಾಡ್ಕೋಕ್ ದಾಡೆ ಇವ್ರಿಗೆ ಬೆನ್ನ ಹತ್ತದ ಹತ್ತದ ಅಲ್ಲಿ ಬಾಂಡೆದ ನೋಡ ತಿಕ್ಕ ಅರಿವೆದ ನೋಡ್ತೊಳಿ ಅಂತೇಳಿ ಆಕಿನ ಜೊತೆ ತಲೆ ಹೊಡ್ಕೋರಾಗ ಸಾಕಾಕತ್ತಿ. ಸುಮ್ಮನೆ ಮಕ್ಕಳ ಮಾರಿ ನೋಡ್ಕೊಂಡು ಹೋಗೋದು ನೋಡಿ ಏನು ಮಾಡೋದು. ಹಂಗ ಬಿಡ್ಬೆ, ಸಣ್ಣಾರ ಸುಧಾರಿಸ್ತಾರ ಏನಂಗ ಮತ್ತೆ ತಿಳುವಳಿಕೆ ಹೇಳ್ಕೊಂತ ಹೋಗುದವ. ಏನು ತಿಳುವಳಿಕೆ ಹೇಳ್ಕೊಂತ ಹೋಗುದ? ಮಕ್ಕಳನ್ನ ಹಡ್ದಾರ ಮಕ್ಳು ಮಕ್ಳು ಮತ್ತೆ ಎದಿ ಉದಕ ಬೆಳೆಯುವಂಗಾದ್ರ ಏನು ಇವ ಯಾವಾಗ ಕಲಿದೀವ್ರು ಹೊರೆ ಹೊರೆ ಮಾಡೋದು? ನೀನು ಹೊಲಕ್ಕೆ ಹೋದಿ ಎಲ್ಲ ಹೊರೆ ಬಿಟ್ಟು ಹೋದ್ರ ನಿನ್ನ ಮಗಳು ಸಣ್ಣದು ಎಲ್ಲ ಹೊಡೆದಿಟ್ಟು ಹೊರೆ ಮಾಡ್ಕೊಂಡು ಹೋಗತಿ. ನೀವು ಮುಂಜಾನೆ ದೌಡ ಕಡ್ಲಿ ಸುಗ್ಗಿ ಇದ್ದಾಗ ಹೊಲಕ್ಕೆ ದೌಡ್ ಹೊಕ್ಕಿರಿ, ಎಲ್ಲ ಮಾಡ್ಕೊಂತಾವ ಮನ್ಯಾಗ. ಅಂಗಳ ಬಕ್ಲ ಕಸ ಹೊಡಿದು, ರಂಗೋಲಿ ಹಾಕೋದು, ರೊಟ್ಟಿ ಮಾಡ್ತಾಳ, ಎರಡು ಥರ ಪಲ್ಯ ಎಲ್ಲ ನೀವು ಬರೋರಾಗ ನಾ ಮಾಡಿ ಬಾಂಡೆ ತಿಕ್ಕಿಟ್ಟು ಒಗ್ಯಾನ ಮಾಡಿ ಸಾಲಿ ಕಾಂದದು ಸಾಲಿಗೆ ಹೊಕ್ಕತಿ ಹುಡುಗಿದು ಸಾಲೆ ಹಂಗೆ ಕಾಲೇಜಿಗೆ ಹೊಕ್ಕಳ. ಮಾಡಕ್ಕೆ ನೀವು ಮನ್ಯಾಗ ಇರ್ತಾರ ದಾಡೆ ಅವ್ರಿಗೆ ಮಾಡಕ್ಕೆ. ನಮ್ಮ ಕೈ ನೋಡ್ತಾವಡ ಚಿಕಡ ಮನೆಗೆ ನಾ ಎದಕ್ಕಾರ ಹೋದ್ನಿ ಅಂದ್ರೆ ಒಟ್ಟು ಕೈ ನೋಡ್ತಾವಡ. ಅತ್ತಿಯಾರ ಜೋಳದವ್ರಿ ಒಂದಿಟ್ಟು ಹಸನ್ ಮಾಡ್ಕೊಡ್ರಿ, ಒಂದಿಟ್ಟು ಕೇರಿ ಕೊಡ್ರಿ, ಹೆಗ್ರಿಸಿ ಕೊಡ್ರಿ, ಸಾಣಿಸಿ ಕೊಡ್ರಿ. ಐದು ನಿಮಿಷ ಮುಗುಳಿ ಊರು ಕುಂದ್ರಾಕ್ ಬಿಡುದಿಲ್ಲ. ಈಕಿ ವಿದ್ಯಾವ ಹಂಗೇನಿಲ್ಲ, ಒಟ್ಟ ತಾ ಏನು ಹಚ್ಚೋದಿಲ್ಲ, ಮಾಡ್ಕೊಂತಾಳೆ ಈಕಿ. ಹಬ್ಬಕ್ಕೆ ಸೀರೆ ತಂದೆನ ರೀ ನೀ? ಯವ್ವ ಎಲ್ಲಿ ತರ್ಬೇಕ ಸೀರಿನ? ಏ ಯವ್ವ ಎಲ್ಲಿ ಪ್ಯಾಟಿಗೆ ಹೋಗೋದಾಗೋದಿಲ್ಲ ಯವ್ವ, ನನ್ನ ಗಂಡನ ಏನೇ ರೊಕ್ಕ ಕೊಡು, ಹಿಂಗೆ ಹಬ್ಬಕ್ಕೆ ಸೀರೆ ತರ್ಬೇಕಂತಂದು ಇಲ್ಲೇ ಹೋಗ್ತಂಬ ರಾಟಿ ಪ್ರೇಮ ಅವ್ರ ಅಂಗಡ್ಯಾಗ ಹಚ್ಚಿರ್ತಾವಡು ಸೀರಿನ ಅಂತ. ಹಬ್ಬಕ್ಕೆ ಅಷ್ಟು ಚಲೋ ತಗೋಬೇಕಂತ ನಾ ಮಾಡಿದ್ರೆ ಎಲ್ಲಿ ನನ್ನ ಕಡೆ ರೊಕ್ಕ ಇಲ್ಲ ಈಗ ಅಂತಾರ ನೋಡ, ಏನು ಮಾಡ್ತಿ? ಏ ಸೇಲ್ ಇದ್ದಾಗ ಬರ್ಬೇಕು, ಕರೆದ್ರ ಹೊಲಕ್ಕೆ ಹೋಗಿರ್ತೀಯ, ಅವಾಗ ಒಂದಿನ ಬಿಟ್ಟು ಬರ್ಬೇಕು.
ಸಸ್ತಾನೂ ಸಿಗ್ತಾವು, ಚಂದನೂ ಸಿಗ್ತಾವು. ಈಕೆ ಅಡ್ಡಿ ದುಡ್ಡಿ ಹಾಕಿ ಕೊಡ್ತಾ ಬಿಡ ಇವ. ಏನು ಮಾಡ್ಬೇಕು, ಅಲ್ಲಿ ಪ್ಯಾಟಿ ಕಾಣ್ಲಾರ್ದ ಮತ್ತು ಸುಮ್ಮನೆ ಇಲ್ಲೇ ಒಂದು ತಂದು ಏರ್ಸುದ್ವ. ಮತ್ತೆ ಏನು ಮಾಡೋದು, ಸಂಕ್ಷಿಪ್ತ ಲಕ್ಷ್ಮೀ ಪೂಜೆ ಮಾಡ್ತೀವಿ ಒಟ್ಟು ತುಂಬ್ದಡಿ ಹಾಕಿ ಮಾಡಿ ಒಟ್ಟು ಸೀರೆ ಎರಿಸಿ ಮಾಡಿದ್ವ. ಮತ್ತೆ ನಮ್ಮ ನೀರಂತ ತಂದು ಏರ್ಸೋದು ಹೌದಿಲ್ಲ. ಇಷ್ಟ ಬಿಡುವ, ಏನು ರೇಷ್ಮೆ ಸೀರೆ ತಂದು ಏರ್ಸಂತ ದೇವ್ರು ಏನು ನಮ್ಮ ಭಕ್ತಿ ನೋಡೋ ಹೌದಿಲ್ಲ, ಏಟ್ ನಿಗ್ತದ ತಂದು ಏರ್ಸೋದ್ವ. ಹ್ಞೂ ಅಷ್ಟವ. ಮೊದ್ಲ ಎಲ್ಲಿ ಜಗ್ ಬಡತನ ಪರಿಸ್ಥಿತಿ ಕಿರ್ಜಿ ನೀವು ನೋಡಿ ನಮ್ದು ಹೆಂಗಿತ್ತು ನೋಡಿದಿಲ್ಲ. ಒಂದು ಬ್ಲೌಸ್ ಪೀಸ್ ಕಣ ಮಾಡಿ ಇಟ್ಟು ಏರಿಸಿದ್ದೆ ನಾನು. ಈಗೆಲ್ಲ ಒಟ್ಟು ಚಂದಾಗ ಗಂಡ ಹೆಂಡತಿ ದುಡ್ಕೊಂತ ಹೊಂಟೇವೆ. ಅದು ಜಗ್ಗ ಕುಡುಕನಿ ನನ್ನ ಗಂಡ ನೋಡ್ತಿಲ್ಲ. ಈಗ ಕುಡಿತೈತೆ ಅಂದ್ರೆ ಮೊದ್ಲಿನಕಿನ್ನ ಉತ್ತಮ. ಈಗ ಏನು ಮಾಡೋದು, ಈಗ ಒಟ್ಟು ದೇವ್ರ ಶಕ್ತಿ ಕೊಟ್ಟಾನ, ಒಟ್ಟು ಸೀರೆ ತಂದು ಏರ್ಸುವಂಗ ಹಂಗ ದೇವರು ಭಕ್ತಿ ನಾವು ಚಂದಾಗ ಪೂಜೆ ಮಾಡ್ಕೊಂತ ಹೋದ್ರೆ ಮಾಡೋರ್ಗೇನೆ ಭಕ್ತಿ ದೇವ್ರ ಮೆಚ್ಚ ಮಸ್ತಾನ. ನಮ್ಗೆ ಏಟ್ ನಿಕ್ತ ತಂದು ಆಗ ಒಟ್ಟು ಒಂದು ಕಣ ಮಾಡಿ ಏರಿಸ್ತಿದ್ದೆ. ಈಗ ಒಟ್ಟು ಸೀರೆ ತಂದು ಏರ್ಸುವಂಗ ಇದಾಗೈತೆ. ನಂಗೆ ಏಟ ನೀಗ್ಲದ ಎರಡು ನೂರದಾರ್ಲಿ ಮುನ್ನೂರದಾರ್ಲಿ ಒಂದು ಪತ್ಲ ತಂದು ಏರ್ಸ್ಬಿಡ್ತೇನೆ. ಆ ನೋಡೇವ ಯವ್ವ, ಒಂದೊಂದು ದಿನ ಅಂಕರ ಕುಡಿದು ಜಗ್ಗ ಹೊಡೆದು ಹೊರಗೆ ಹಾಕ್ತಿದ್ ನಿನ್ ಗಂಡ. ಪಾಪ ಕಮಲಕ್ ಬಂದು ಬೈದು ಏನ ಹಿಂಗೆ ಮಾಡಿದ್ರೆ ಹೆಂಗೆ ನೀನು ಪಾಪ ಎಲ್ಲಿ ಹೋಗಕ್ಕೆ ಎರಡು ಮಕ್ಳು ಕಟ್ಕೊಂಡಂತ ಎಲ್ಲಿ ಒದ್ರಾಡ್ದಾಗ ಮತ್ತಕ್ಕೆ ಪಾಪ ತಮ್ಮ ನಿಂಗೆ ಕರ್ಕೊಂಡು ಹೋಗ್ವಾಕ ನೀನು ನೋಡ್ತಿದ್ದಿಲ್ಲ ಹೊರಗೆ ಹಾಕ್ದಾಗ. ಯವ್ವ ಕಮಲಕ್ಕನ್ ಋಣ ಜಗ್ಗೈತಿ ಬಿಡು ಪಾಪ. ಏನು ಇಲ್ಲಿ ಬಾಯ್ ಆಗುತ್ತೇನ ಇವ ಸತ್ನೆ ತೋಡ್ ಬರಾಕೆ ಯವ್ವ, ಏನು ಹುಡುಗಿನ ಎಲ್ಲಿ ಹೊಡೆದ್ ನನ್ನ ಬಿಡಿ ಇವ ಅಂತಂದು ಹಂಗ ಬರುವಾಕಿ ಪಾಪ. ಅರೆ ಕಮಲಕ್ಕ ಇಲ್ಲದೇನೆ ಗಿರಿಜವ, ನಾನು ಅಲ್ಲೇ ನಿಮ್ಮ ಮನೆ ಇದಕ್ಕೆ ಗಳ ಆಚೆ ಕಡೆ ಇತ್ತಲ್ಲ ಹಾಸಿಗೆ ಒಣಕಂತ ಕಟ್ಟಿದ್ದೆ ನೀ ಅಲ್ಲೇ ನಮ್ಮ ಅರ್ಬಿ ಅದು ಹಾಕಿದ್ನೆ ನೋಡೇ ನೋಡಿದೆ. ಹೋದ್ರೆ ಹೋದ್ರಿದ್ನೆ ಓನು ಅನ್ಲಿಲ್ಲ ಏನಿಲ್ಲ, ಮನಿನ ಕಿಲಿ ಹಾಕಿತ್ತು. ಎಲ್ಲ ಹೋಗೋಣ ಬಿಡ ಅಂತ ಅನ್ಕೋತ ಐತಾ ಬಂದೆ ನಾ. ಊಟ ಆಗಿತ್ತ ಬ್ಯಾಸ್ರ ಆಗಿತ್ತಡಿ ಹಂಗಾರ ಎಲ್ಲಿ ಹೋಗೋಣ ಏನಂತ ಹಂಗ ಬಂದೆ, ನೀವು ಇಲ್ಲೇ ಕಂಡ್ರೆ ನೋಡು. ಅರೆ ಕಮಲಕ್ಕ ಇತ್ತಾಗ ಅಂಗಡಿಗೆ ಹೋಗಿದ್ದೆ, ಹಂಗ ಬಂದು ರೇನಾ ಹೊರಗೆ ಕುಂತ್ಲ ಕುಂತಿದ್ಲು, ಕುಂದ್ರ ಬಾ ಅಂತಂದ್ಲ, ಹಂಗ ಮಾತಾಡ್ಕೋತ ಕುಂತೀವಿ ನೋಡು. ಬಾ ಆಯ್ತಾ ಬಾ ಕಮಲಕ್ಕ. ಕಮಲಕ್ಕ ಇತ್ತ ಬಾರ. ಊಟ ಆಗಿತ್ತ ನಿಮ್ದು? ಊಟ ಆಗಿತ್ತು ಕಮಲಕ್ಕ, ಮುಂಜಾನೆ ರೊಟ್ಟಿ ಮಾಡಿದ್ದೀವ, ಗಡಪ್ನಾಗ ಒಂದು ಮೂರ್ ನಾಲ್ಕು ರೊಟ್ಟಿ ಹೊಡೆದೇವಿ, ಇನ್ನೇನು ಮಿಸ್ಗುದಿಲ್ಲ ಬಿಡು ಹೊಟ್ಟೆ. ನಿಮ್ದು ಊಟ? ಅದು ಮುಂಜಾನೆ ರೊಟ್ಟಿ ಮಾಡಿದ್ವಿ, ಈಗ ಮಧ್ಯಾಹ್ನಕ್ಕೆ ಇದು ಮಾಡಿದ್ದೆ, ಇದೇ ಯವ್ವ ಮಜ್ಜಿಗೆ ಸಾರು ಜೋಳದ ನುಚ್ಚು ಮಾಡಿದ್ವಿ. ಊಟ ಮಾಡಿ ಹಿಂಗೆ ಕುಂದ್ರ ತಡಿ ಒಟ್ಟು ಅಡ್ಡಾಡ್ ಬಂದ್ರ ಅಂತೇಳಿ ಉಂಡೆ ಐತ ಬಂದು ನೋಡು. ನುಚ್ಚು ಮಾಡಿದ್ರೇನ? ಯವ್ವ ಕಂಡಾಪಟ್ಟಿ ದಿನ ಆಗಿತ್ತು, ಅದಕ್ಕೆ ಒಟ್ಟು ಜೋಳದ ನುಚ್ಚು ಮಜ್ಜಿಗೆ ಇದ್ವ, ಮಜ್ಜಿಗೆ ಸಾರು ಮಾಡಿ ಊಟ ಮಾಡಿದ್ವಿ ನೋಡಿ ಎಲ್ಲರೂ. ಹೊಲ ಕಟ್ಟೋರು ಅಣ್ಣಾರಿ ಮನ್ಯಾಗ ಉಂಡ್ರ ಉಂಡು ಇವ್ರಿಗೆ ಊಟಕ್ಕೆ ತೊಗೊಂಡು ಹೋದ್ರ ಅವ್ರು, ನಾವು ಊಟ ಮಾಡಿ ಈತ ಬಂದು ನೋಡು. ನಾವ ನಿನ್ನ ನೆನಸ್ಕೊಂತ ಕುಂತಿದ್ವಿ ನೋಡು. ಯಾಕ ಯವ್ವ? ಏ ನಮ್ದ ಹಿಂದಿಂದ ಸುದ್ದಿ ತಕೊಂತ ಹಂಗ ಕುಂತಕಿನ ನಾನು ಹಂಗ ತಗದ್ನೆ. ಮೊದ್ಲ ನನ್ನ ಗಂಡ ಕುಡಿದು ಹಿಂಗೆ ಹೊಡಿತಿದ್ನಲ್ಲ ಬಂದು, ಅವಾಗ ನೀ ಬಿಡಿಸ್ತಿದ್ ನೋಡಿ ಜಗಳ ಅದು ಬಂದು. ಒಮ್ಮೊಮ್ಮೆ ಗಿರ್ಜವ ಸುಳ್ಳ ಅನ್ನಕ್ಕೆ ಹೋಗ್ಬಾರ್ದು, ಮನ್ಯಾಗ ಮಾಡಿಟ್ಟದ್ ಕೂಳು ಹಂಗ ಅಲ್ಲೇ ಬೀಳ್ತಿತ್ತವೇನು ಉಣ್ಣೋಕ್ ಕೊಡ್ತಿದ್ದಿಲ್ಲ. ಕಮಲಕ್ ಮತ್ತೆ ತಮ್ಮನಿಗೆ ಕರ್ಕೊಂಡು ಹೋಗಿ ತನ್ನ ನನ್ನ ಎರಡು ಹುಡುಗರನ್ನ ಕರ್ಕೊಂಡು ಹೋಗಿ ಊಟಕ್ಕೆ ಮಾಡಿ ಹಾಕ್ತಿದ್ಲು. ಆಕೆ ಋಣ ಜಗ್ಗೈತಿ. ಏನು ಋಣ ಬಿಡಯವ, ಏನು ಒಬ್ರಿಗೊಬ್ರು ಓಣ್ಯಾಗ ನಮ್ದು ನಮ್ದು ಏನಾರ ಕಮ್ಮಿದ್ದ ನೀವು ಕೊಡೋದು, ನಿಮ್ದು ಏನಾರ ಕಮ್ಮಿ ಇದ್ದ ನಾವು ಕೊಡೋದು, ಹಂಗ ಕೊಡೋದು ತಗೊಳ್ಳೋದು ಇರೋದ ಇದು ಹಳ್ಳ್ಯಾಗ. ಚಂದಾಗ ಹೊಂದ್ಕೊಂಡು ಹೋದ್ರೇನು ಹೌದಿಲ್ಲ, ಮನೆನಾರ ಮನೆನಾರ ಇದಾಗಬೇಕಂತೈತನ ಒಂದು ಚಂದ ಹೊಂದ್ಕೊಂಡು ಹೋಗೋದು ಆಜುಕ್ ಬಾಜುಕ. ಬಿಡ ನಿನ್ ಗುಣ ಯಾರಿಗೆ ಬರೋದಿಲ್ಲ ಬಿಡ ಕಮಲಕ್ಕ, ಸುಳ್ಳ ಮತ್ತ ನಾವು ಬಂದು ಮತ್ತು ನನ್ನ ಮಗಳು ಮಕ್ಕಳು ಮಗ ಇಷ್ಟು ಎತ್ತರ ಆದ್ರೆ ಸುಳ್ಳ ಮತ್ತು ನಾವು ನೋಡ್ತೇನೆ, ಯಾರು ನಿನ್ನಂಗಿಲ್ಲ ಬಿಡುವ ಯವ್ವ. ಎಲ್ಲರೂ ಮುಂದೆ ನೀನ ನೀನ ಹಿಂದೋದ್ರೆ ನಮ್ದು ಮಾತಾಡ್ಕೊಂತಾರ ಆಡ್ಕೊಂತಾರ, ಏನು ಮಾಡೋದು? ಒಬ್ಬರು ಗುಣವ ಅದೆಲ್ಲ, ಹೌದಿಲ್ಲ? ಮತ್ತೆ ಏನು ಮಾಡೋದು? ನಮ್ಮ ಯಾ- ನಮ್ದು ಬಿಡ್ತಾರ, ನಮ್ದು ಮಾತಾಡ್ತಾರ, ತಲೆ ಕೆಡಿಸ್ಕೋಬಾರ್ದು. ಆಡ್ಕೊಳ್ಳುವಾರು ಅಲ್ಲೇ ಇರ್ತಾರ, ಬೆಳೆಯುವಾರು ಬೆಳಿತಿರ್ತಾರ. ಆಡ್ಕೊಳ್ಳುವಾರು ಮುಂದೆ ಹೋಗಕ್ ಬಿಡ್ಲಿಲ್ಲ ಅಂದ್ರೆ ಅವರಲ್ಲೇ ಇರ್ತಾರ, ಬೆಳೆಯುವಾರು ಬೆಳಿತಿರ್ತಾರ, ಮುಂದೆ ಹೋಗಿರ್ತಾರ. ಯಾವತ್ತಲೂ ಮತ್ತೊಬ್ರದ್ದು ಮಾತಾಡೋದು ಕಾತಾಡೋದು ಒಟ್ಟ ಮಾತಾಡ ಮಾಡಕ್ಕೆ ಹೋಗ್ಬಾರ್ದು. ನಮ್ಗೆ ಅವ್ರದ್ದು ಬೇಡಾಗಿರ್ತತಿಲ್ಲ, ಅವ್ರ ಜೊತೆ ಮಾತಾಡೋದು ಬಿಡ್ತೇವಲ್ಲ, ಅವ್ರದ್ದು ಏನು ಮಾತಾಡಕ್ಕೆ ಹೋಗ್ಬಾರ್ದು ನಾವು. ಹೌದಾ? ಏನಂತಿರುವ ಇದಕ್ಕೆ? ಸರಿ ಬಿಡು ಕಮಲಕ್ಕ, ನಿನ್ನ ನೋಡೇ ಕಲಿತ ಕಲಿತೇವ ನಾವು. ಯಾರೇನ್ರ ಮೊದ್ಲು ಏನ್ರ ಅಂದ್ರೆ ಹುರ್ರೇನು ಜಗಳಕ್ಕೆ ಏ ಹಿಂಗಂದಿನ ಹಂಗಂದಿನ ಅಂತಿದ್ವಿ. ಈಗ ನಿನ್ನ ನೋಡಿ ನಾವು ಕಲ್ತೇವ. ಸುಳ್ಳ ಏನು ಜಗಳ ಮಾಡಿ ಮಕ್ಕ ಕೆಡಿಸ್ಕೊಂಡು ಎಲ್ಲಿ ನಮ್ದು ನೆಮ್ಮದಿನ ಹಾಳು ಮಾಡ್ತಾರ ಅವ್ರು, ಹೌದಿಲ್ಲ? ಮತ್ತೆ ಹಂಗೆ ಆಕತ್ತದ. ತೇನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸಾಗಿ ನಮ್ಮ ಕತೆಗಳನ್ನು ನೋಡಾತಿರಿ, ದಯವಿಟ್ಟು ಆ, ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡಿರಿ. ನಮ್ಮ ಕತೆಗಳು ಸ್ವಲ್ಪ ಆದ್ರೂ ಇಷ್ಟ ಆಗತ್ತಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವ ನಮ್ಮ ಮಾಡಿಕೊಂಡು ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಆ ರಾಯರು ಎಲ್ಲರಿಗೂ ಆಯುರ್ರೋಗ್ಯ ಕೊಟ್ಟು ಕಾಪಾಡಲಿರಿ. ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳೆಲ್ಲ ನೆರವೇರ್ಲಿರಿ. ಆ, ಎಲ್ಲರಿಗೂ ಯಾರೆಲ್ಲ ಹುಟ್ಟಹಬ್ಬ ಆಚರಿಸ್ಕೊಳಕತ್ತೀರಿ ಎಲ್ಲರಿಗೂ ಹುಟ್ಟಹಬ್ಬದ ಶುಭಾಶಯಗಳ್ರಿ. ಆ, ಎಲ್ಲರಿಗೂ ನನ್ನ ಕಡೆಯಲ್ಲಿದ್ದ ಹಾಯ್ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.